ನಮಸ್ಕಾರ ವೀಕ್ಷಕರೇ, Karnataka Crime Newsಗೆ ಸ್ವಾಗತ. ನಾನು ನಿಮ್ಮ ವೇದಾ ಕೃಷ್ಣಮೂರ್ತಿ. ಹಾಸ್ಪಿಟಲ್ನಲ್ಲಿ ಕಣ್ಣು ಕಳೆದುಕೊಂಡ ನತದೃಷ್ಟ ವಿದ್ಯಾರ್ಥಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿಗೆ ಸೇರಿದ ಮೂರನೇ ಬ್ಲಾಕ್ ಜಂಗಮಕೋಟೆ ವಾಸಿ ಅಜ್ಗರ್ ಪಾಷಾ ಅಲಿಯಾಸ್ ಮುನ್ನಾ ಮತ್ತು ಸಾಜಿದಾಬನು ಎಂಬ ದಂಪತಿಗಳಿಗೆ ಮೂರು ಜನ ಮಕ್ಕಳು. ಒಂದನೇ ಮಗ ಸುಮಾರು ಹದಿಮೂರು ವರ್ಷದ ಸೈಯದ್ ಅರ್ಫಾನ್, ಎರಡನೆಯ ಮಗ ಸುಮಾರು ಏಳು ವರ್ಷದ ಸೈಯದ್ ರಿಜ್ವಾನ್, ಮೂರನೆಯ ಮಗಳು ಸುಮಾರು ಐದು ವರ್ಷದ ಬಿಬಿ ಆಯಿಷಾ. ಇದರಲ್ಲಿ ಹದಿಮೂರು ವರ್ಷದ ಸೈಯದ್ ಅರ್ಫಾನ್ ಎಂಬುವನು ಎಲ್ಕೆಜಿಯಿಂದ ಮೂರನೇ ತರಗತಿಯವರೆಗೆ ಜಂಗಮಕೋಟೆ ಕ್ರಾಸ್ ಬಳಿ ಇರುವ ಪಿಇ ಅಕಾಡೆಮಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ನಂತರ ಶಾಲೆ ಮುಚ್ಚಲಾದ ಕಾರಣ ಮೂರರಿಂದ ನಾಲ್ಕನೇ ತರಗತಿಯವರೆಗೆ ಜಂಗಮಕೋಟೆ ಪಕ್ಕದಲ್ಲಿರುವ ಕಾಳನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ. ಮತ್ತೆ ಐದನೇ ತರಗತಿ ಜಂಗಮಕೋಟೆಯಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ನಂತರ ಆರನೇ ತರಗತಿಗಳಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ನಿರ್ಮಿಸಿದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಸತಿ ಶಾಲೆ ಅಂದರೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಸೇರ್ಪಡೆಯಾಗಿ ಈಗ ಏಳನೇ ತರಗತಿ ಅಲ್ಲಿಯೇ ವ್ಯಾಸಂಗ ಮುಂದುವರಿಸಿರುತ್ತಾನೆ. ಹೀಗಿರಬೇಕಾದರೆ ಆಗಸ್ಟ್ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಸುಮಾರು ಹನ್ನೊಂದು ಮೂವತ್ತರ ಸಮಯದಲ್ಲಿ ಶಾಲೆಯ ಆವರಣದಲ್ಲಿ ಮಕ್ಕಳು ಆಟ ಆಡುವ ಸಮಯದಲ್ಲಿ ಎಂಟನೇ ತರಗತಿ ವ್ಯಾಸಂಗ ಮಾಡುತ್ತಿದ್ದ ತಮೀಮ್ ಎಂಬ ಹುಡುಗ ಸೈಯದ್ ಅರ್ಫಾನ್ನ ಎಡಗಣ್ಣಿಗೆ ಬಲವಾಗಿ ಕಲ್ಲಿನಿಂದ ಹೊಡೆದಿದ್ದು ರಕ್ತಗಾಯವಾಗಿ ಕಣ್ಣಿಗೆ ತುಂಬ ಪೆಟ್ಟಾಗಿರುತ್ತದೆ.
अब बोल क्या बोलता था बोलो।
जो मारा देखो।
हम्म।
हाँ।
कौन मारा सुने?
तमीम।
तमीम।
हाँ।
हाँ।
मारे बाद मैं हाथ पकड़ को।
हाँ। हम्म।
खोल रे इरफान अंके। हम्म ऊपर नीचे कर रहे। हम्म।
ವಸತಿ ಶಾಲೆಯ ಸಿಬ್ಬಂದಿ ವರ್ಗದವರು ಚಿಂತಾಮಣಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಬೇಕಾದರೆ ಕಣ್ಣಿಗೆ ಬಲವಾಗಿ ಪೆಟ್ಟು ಬಿದ್ದಿರುವ ಕಾರಣ ಇಲ್ಲಿ ಚಿಕಿತ್ಸೆ ಕೊಡಲು ಆಗುವುದಿಲ್ಲವೆಂದು ಬೆಂಗಳೂರಿನ ಎಂಎಸ್ ರಾಮಯ್ಯ ಆಸ್ಪತ್ರೆಗೆ ರವಾನಿಸಿರುತ್ತಾರೆ. ಆಗ ಸೈಯದ್ ಅರ್ಫಾನ್ನ ಪೋಷಕರಿಗೆ ಸಿಬ್ಬಂದಿ ವರ್ಗದವರು ವಿಷಯ ತಿಳಿಸಿ ಆಂಬ್ಯುಲೆನ್ಸ್ನಲ್ಲಿ ಬೆಂಗಳೂರಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ ಅಂದರೆ ಹೆಚ್ ಕ್ರಾಸ್ ಬಳಿ ಪೋಷಕರಾದ ತಂದೆ ಅಜ್ಗರ್ ಪಾಷಾ ಅಲಿಯಾಸ್ ಮುನ್ನಾ ಮತ್ತು ಸೈಯದ್ ಅರ್ಫಾನ್ನ ದೊಡ್ಡಪ್ಪ ಜಮೀರ್ ಪಾಷಾ ಎಂಬುವವರು ಜೊತೆಯಲ್ಲಿ ಆಂಬ್ಯುಲೆನ್ಸ್ನಲ್ಲಿ ಹೋಗಿ ಎಂಎಸ್ ರಾಮಯ್ಯ ಆಸ್ಪತ್ರೆಯಲ್ಲಿ ದಾಖಲು ಮಾಡ್ತಾರೆ.
ಪೆಟ್ಟು ಬಿದ್ದಿರುವ ಎಡಗಣ್ಣನ್ನು ಆಪರೇಷನ್ ಮಾಡಿ ಹೊರತೆಗೆಯಲಾಗಿದೆ. ಚಿಕ್ಕ ವಯಸ್ಸಿನಲ್ಲಿಯೇ ಕಣ್ಣನ್ನು ಕಳೆದುಕೊಂಡ ಈ ನತದೃಷ್ಟ ಸೈಯದ್ ಅರ್ಫಾನ್ನ ತಾಯಿ ಸಾಜಿದಾ ಬಾನು. ಈಕೆಯ ಆರೋಗ್ಯದ ಪರಿಸ್ಥಿತಿ ಹೆಂಗಿದೆಯಪ್ಪ ಅಂತೀರಾ? ಈಕೆಗೆ ಒಂದು ಭಯಂಕರ ಕಾಯಿಲೆ ಆವರಿಸಿಕೊಂಡು ಜೀವಂತ ಶವವಾಗಿ ಬದುಕುತ್ತಿದ್ದಾಳೆ. ಕಾಯಿಲೆ ಆದರೂ ಏನಂತೀರಾ? Brain tumour. ಎರಡು ಮೂರು ವರ್ಷದಲ್ಲಿ ಎರಡು ಸಲ ಆಪರೇಷನ್ ಮಾಡಿಸಿದ್ದಾರೆ. ಈಗಲೂ ಸಹ ವಾರಕ್ಕೊಮ್ಮೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಬೇಕಾಗಿದೆ. ಇಲ್ಲ ಅಂದರೆ ಉಳಿಯುವುದೇ ಕಷ್ಟ. ಸಾವಿನ ಮಧ್ಯದಲ್ಲಿ ಇರುವ ಸಾಜಿದಾ ಬಾನು ಮಗನಿಗೆ ಆಗಿರುವಂತಹ ದುರಂತವನ್ನು ಗಮನಿಸುವಷ್ಟು ಶಕ್ತಿಯನ್ನು ದೇವರು ಬದುಕಿರುವಾಗಲೇ ಕಿತ್ತುಕೊಂಡಿರುತ್ತಾನೆ. ಸೈಯದ್ ಅರ್ಫಾನ್ನ ಕಣ್ಣಿನ ಚಿಕಿತ್ಸೆಯಾದ ಮೂರನೆಯ ದಿನ ದೊಡ್ಡಪ್ಪನಾದ ಜಮೀರ್ ಪಾಷಾ ಆಗಸ್ಟ್ ಇಪ್ಪತ್ತೇಳರಂದು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಮಧ್ಯಾಹ್ನ ಒಂದು ಇಪ್ಪತ್ತರ ಸಮಯದಲ್ಲಿ ಖುದ್ದಾಗಿ ಬಂದು ದೂರನ್ನು ನೀಡಿದ್ದು, ದೂರಿನ ಆಧಾರದ ಮೇಲೆ ತನಿಖೆಯನ್ನು ಕೈಗೊಂಡಿದ್ದಾರೆ. ಸೈಯದ್ ಅರ್ಫಾನ್ನ ಪರಿಸ್ಥಿತಿ ಹೆಂಗಿದೆಯಪ್ಪ ಅಂತಂದರೆ ಎರಡು ದಿನಕ್ಕೆ ಒಂದು ಬಾರಿ ಚಿಕಿತ್ಸೆ ಪಡೆಯುವ ಪರಿಸ್ಥಿತಿ. ಆಪರೇಷನ್ ಆಗಿ ಒಂದು ಕಣ್ಣು ತೆಗೆದ ಮೇಲೆ ಮತ್ತೊಂದು ಕಣ್ಣು ಉಳಿಯುವುದು ಕಷ್ಟವೆಂದು ವೈದ್ಯರು ತಿಳಿಸಿದ್ದಾರೆ ಎನ್ನಲಾಗಿದೆ. ಜೀವನ ಪರ್ಯಂತ ಕುರೂಪಿಯಾಗಿ ಬದುಕುವ ಪರಿಸ್ಥಿತಿಯಾಗಬಹುದೇನೋ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತದೆ. ಇಷ್ಟೆಲ್ಲ ದುರಂತಕ್ಕೆ ಒಳಪಟ್ಟಿರುವ ಸೈಯದ್ ಅರ್ಫಾನ್ ಮತ್ತು ಅವರ ಕುಟುಂಬಕ್ಕೆ ಮಾನ್ಯ ಶಾಸಕರಾಗಲಿ ಅಥವಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವಸತಿಯಿಂದಾಗಲಿ ಸಹಾಯಧನ ನೀಡಲು ಮುಂದಾಗುತ್ತಾರೆಯೇ ಮತ್ತು ಕಾನೂನು ಕೊಡಿಸುವಲ್ಲಿ ಪೊಲೀಸ್ ಇಲಾಖೆ ಪ್ರಾಮಾಣಿಕವಾದಂತಹ ನ್ಯಾಯ ಒದಗಿಸಿಕೊಡುವುದೇ ಎಂದು ಕಾದು ನೋಡಬೇಕಾಗಿದೆ.
अजर गया।
हम्म हाँ तो स्पीड में भाग चलेगा।
हम्म। जाको।
हाँ, जग नहीं घर को ना।
डाइनिंग सर कने।
पूरा बच्चे पूरा भाग को जाकर सर बोला लगा।
हम्म।
ये तो ना पूरा पकड़ बिठा।
हम्म।
पानी मारा सब।
पानी मारे अंकी को।
जब हम देखे।
हम्म। कौन सर उन्होंने नाम क्या उनका?
इंग्लिश सर।
हाँ?
इंग्लिश सर देखे सो।
इंग्लिश सर है।
बाद में पीटी सर देखे सो।
हम्म।
मैथ्स सर कार ले लगा को उठा लगे।
हम्म। पोटे का नाम क्या?
तमीम।
तमीम। हम्म, कौन सा गाँव?
चिंतामणि।
चिंतामणि है। हम्म।
मारा नंकी को।
अंकी मारे ना उन्हें।
तमीम।
गले डाले हाथ।
नहीं, हाँ, पीछे ना पकड़ ले क्यों तो।
वो पीछे गए गुद्दी को। हम्म। उन सबको रौडीज़म करता कि हाँ हाँ सब पड़ों के ऊपर रौडीज़म करता उन्हें।
हम्म। सिक्स साल ताहिर का लखा है।
हम्म।
हाँ, उसे पकड़ को हम गुद्दियाँ गिद्दियाँ मार डाले।
मार डाले कि तेरे जीजा की सबको सबको ऊपर जाता कि नहीं लड़ाई को?
हम्म। मेरे ऊपर सिक्स साल सबको मारते रहता हूँ।
हम्म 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 हम्म। उसे पुलिस वाले पकड़ के जाती हैं, उसे अब एक बार नहीं मारता कहते हैं। हाँ, उसे अकल सिखाती कहते पुलिस वाले। हाँ? तो आराम से हो, तू हिम्मत करना तो हाँ? अंकी अच्छी हो जाती, हिम्मत करना, अल्लाह से दुआ करना माँ, समझ गया? हम्म। और क्या बा?
क्या भी।
हम्म, जिसका नाम पोटे का नाम जग मैं बोलता हूँ, सर को बोलता हूँ। हम्म, क्या उसका नाम बोले तो?
तमीम।
तमीम, हम्म, चिंतामणि वाला उन्हें। हम्म, अच्छा, उनके अब्बा उनके अब्बा को अम्मा को बुला भेज को।
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.